ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕಾಮಿಡಿಯನ್ನಾಗಿ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟು ಹೀರೋ ಆಗಿ ಹೆಸರು ಮಾಡಿದ ಕಲಾವಿದರು ಕೂಡ ನಮ್ಮ ಇಂಡಸ್ಟ್ರಿಯಲ್ಲಿದ್ದಾರೆ. ಅದರಲ್ಲಿ ನಮಗೆ ಪಟ್ಟಂತ ನೆನಪಾಗೋದು ಜಗ್ಗೇಶ್, ಕೋಮಲ್ ಕುಮಾರ್ ಹಾಗೂ ಶರಣ್ ರವರು. ಅದರಲ್ಲಿ ಜಗ್ಗೇಶ್ ಅವರು ನಾಯಕ ನಟನಾಗಿ ಎಷ್ಟು ಸಿನಿಮಾಗಳನ್ನು ಬೇರೆ ಭಾಷೆಯಿಂದ ರೀಮೇಕ್ ಮಾಡಿದ್ದಾರೆ ಅಂತ ಈಗಾಗಲೇ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಕ್ಲಿಕ್ ಮಾಡಿ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಕೋಮಲ್ ಕುಮಾರ್ ಅವರು ನಾಯಕ ನಟನಾಗಿ ಎಷ್ಟು ರೀಮೇಕ್ ಚಿತ್ರಗಳನ್ನು ಮಾಡಿದ್ದಾರೆ ಅಂತ ನೋಡೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಮುಂದಿನ ವಿಡಿಯೋದಲ್ಲಿ ಶರಣ್ ರವರ ರೀಮೇಕ್ ಲಿಸ್ಟ್ ಕೂಡ ಅಪ್ಲೋಡ್ ಆಗುತ್ತೆ. ಮಿಸ್ಟರ್ ಗರಗಸ ಇದು ಎರಡು ಸಾವಿರದ ಎಂಟರಲ್ಲಿ ರಿಲೀಸ್ ಆಗಿರುತ್ತೆ. ದಿನೇಶ್ ಬಾಬು ಇದನ್ನು ನಿರ್ದೇಶನ ಮಾಡಿರ್ತಾರೆ. ಕೋಮಲ್ ಕುಮಾರ್, ಅನಂತ್ನಾಗ್, ಐಶ್ವರ್ಯ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು ಎರಡು ಸಾವಿರದ ಏಳರಲ್ಲಿ ಹಿಂದಿಯಲ್ಲಿ ಬಂದ ಬೇಜಾ ಫ್ರೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಜಮ್ಕಾಯಿಸಿ ಚಿಂದಿ ಉಡಾಯಿಸಿ ಇದು ಎರಡು ಸಾವಿರದ ಒಂಬತ್ತರಲ್ಲಿ ಬಂದ ಚಿತ್ರ. ಇದನ್ನು ಎ ಆರ್ ಬಾಬು ನಿರ್ದೇಶನ ಮಾಡಿರ್ತಾರೆ. ಕೋಮಲ್ ಕುಮಾರ್, ನಿಧಿ ಸುಬ್ಬಯ್ಯ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು ಅಫಿಷಿಯಲ್ ರೀಮೇಕ್ ಅಲ್ಲದೇ ಇದ್ದರೂ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಹಾಲಿವುಡ್ನಲ್ಲಿ ಬಂದ there something about Mary ಅನ್ನೋ ಚಿತ್ರದಿಂದ ಇನ್ಸ್ಪಿರೇಷನ್ ತಗೊಂಡು ಮಾಡಿರೋದಾಗಿರ್ತದೆ. ಲಿಫ್ಟ್ ಕೊಡ್ಲಾ ಇದು ಎರಡು ಸಾವಿರದ ಹತ್ತರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಅಶೋಕ್ ಕಶ್ಯಪ್ ನಿರ್ದೇಶನ ಮಾಡಿರ್ತಾರೆ. ಕೋಮಲ್ ಕುಮಾರ್, ಜಗ್ಗೇಶ್ ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿರ್ತಾರೆ. ಇದು ಎರಡು ಸಾವಿರದ ಏಳರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಮೀ ಶ್ರೇಯಾಭಿಲಾಷಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ವಾರೆವಾ ಇದು ಕೂಡ ಎರಡು ಸಾವಿರದ ಹತ್ತರಲ್ಲೇ ರಿಲೀಸ್ ಆದ ಚಿತ್ರ. ಇದನ್ನು ವಿಜಯಲಕ್ಷ್ಮಿ ಸಿಂಗ್ ನಿರ್ದೇಶನ ಮಾಡಿರ್ತಾರೆ. ಕೋಮಲ್ ಕುಮಾರ್, ಭಾವನಾ ರಾಮ್ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು ಎರಡು ಸಾವಿರದ ನಾಲ್ಕರಲ್ಲಿ ಮರಾಠಿ ಭಾಷೆಯಲ್ಲಿ ಬಂದ ಆಗಾಬೈ ಅರ್ರೇಚ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ಸಿನಿಮಾನ ಎರಡು ಸಾವಿರನೇ ಇಸವಿಯಲ್ಲಿ ಅಮೆರಿಕನ್ ಭಾಷೆಯಲ್ಲಿ ಬಂದ what woman what ಅನ್ನೋ ಚಿತ್ರದಿಂದ ಇನ್ಸ್ಪಿರೇಷನ್ ತಗೊಂಡು ಮಾಡಿರೋದಾಗಿರ್ತದೆ. ಕಳ್ಮಂಜ ಇದು ಎರಡು ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ರಮೇಶ್ ಪ್ರಭಾಕರನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಕೋಮಲ್ ಕುಮಾರ್, ಐಶ್ವರ್ಯನಾಗ್, ಉದಯತಾರ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು ಎರಡು ಸಾವಿರದ ನಾಲ್ಕರಲ್ಲಿ ಮಲಯಾಳಂ ಭಾಷೆಯಲ್ಲಿ ಬಂದ ಚತಿಕಾತ ಚಂತು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮರ್ಯಾದೆ ರಾಮಣ್ಣ ಇದು ಕೂಡ ಎರಡು ಸಾವಿರದ ಹನ್ನೊಂದರಲ್ಲಿ ರಿಲೀಸ್ ಆದ ಚಿತ್ರ. ಪಟ್ಟಿ ವಿ ಎಸ್ ಗುರುಪ್ರಸಾದ್ ಎನ್ನುವವರು ಇದನ್ನು ನಿರ್ದೇಶನ ಮಾಡಿರ್ತಾರೆ. ಕೋಮಲ್ ಕುಮಾರ್, ನಿಶಾ ಸಾಹ್ ಲೀಡ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು ಎರಡು ಸಾವಿರದ ಹತ್ತರಲ್ಲಿ ಎಸ್ ಎಸ್ ರಾಜಮೌಳಿ ನಿರ್ದೇಶನದಲ್ಲಿ ಬಂದ ಮರ್ಯಾದ ರಾಮಣ್ಣ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಅಮೆರಿಕನ್ ಭಾಷೆಯಲ್ಲಿ ಬಂದ ಪೂರ್ ಹಾಸ್ಪಿಟಲಿ ಅನ್ನೋ ಸೈಲೆಂಟ್ ಕಾಮಿಡಿ ಚಿತ್ರದಿಂದ ಇನ್ಸ್ಪಿರೇಷನ್ ತಗೊಂಡು ಮರ್ಯಾದೆ ರಾಮಣ್ಣ ಚಿತ್ರವನ್ನು ನಿರ್ದೇಶನ ಮಾಡಿರ್ತಾರೆ ಎಸ್ ಎಸ್ ರಾಜಮೌಳಿರವರು. ನಂದೀಶ ಇದು ಎರಡು ಸಾವಿರದ ಹನ್ನೆರಡರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಓಂ ಸಾಯಿ ಪ್ರಕಾಶ್ ನಿರ್ದೇಶನ ಮಾಡಿರ್ತಾರೆ. ಕೋಮಲ್ ಕುಮಾರ್, ಪಾರುಲ್ ಯಾದವ್, ಮಾಳ್ವಿಕಾ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು ಎರಡು ಸಾವಿರದ ಮೂರರಲ್ಲಿ ಮಲಯಾಳಂನಲ್ಲಿ ಬಂದ ತಿಲಕಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ.
ರಾಧನ ಗಂಡ ಇದು ಎರಡು ಸಾವಿರದ ಹದಿಮೂರರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಮುರುಗನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಕೋಮಲ್ ಕುಮಾರ್, ಪೂರ್ಣ ಮುಖ್ಯ ಪಾತ್ರಗಳಲ್ಲಿ ಅಭಿನಯಿಸಿದ್ದು, ಇದು ಅಫಿಷಿಯಲ್ ರಿಮೇಕ್ ಅಲ್ಲದೆ ಇದ್ದರೂ ಎರಡು ಸಾವಿರದ ಒಂದರಲ್ಲಿ ಫ್ರೆಂಚ್ ಭಾಷೆಯಲ್ಲಿ ಬಂದ My Wife Is an Actor ಅನ್ನೋ ಚಿತ್ರದಿಂದ ಇನ್ಸ್ಪಿರೇಷನ್ ತಗೊಂಡು ಮಾಡಿರೋದಾಗಿರ್ತದೆ. ಪ್ಯಾರ್ಗೆ ಆಗ್ಬಿಟ್ಟೈತೆ ಇದು ಕೂಡ ಎರಡು ಸಾವಿರದ ಹದಿಮೂರರಲ್ಲೇ ರಿಲೀಸ್ ಆದ ಚಿತ್ರ. ಇದನ್ನು ಕೆವಿನ್ ಬಾಲಾ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಕೋಮಲ್ ಕುಮಾರ್, ಪ್ರಥನಾ ಪ್ರಭು ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು ಎರಡು ಸಾವಿರದ ಹತ್ತರಲ್ಲಿ ಮರಾಠಿ ಭಾಷೆಯಲ್ಲಿ ಬಂದ ಮುಂಬೈ ಪುಣೆ ಮುಂಬೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗೋವಾ ಇದು ಎರಡು ಸಾವಿರದ ಹದಿನೈದರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಸೂರ್ಯ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಕೋಮಲ್ ಕುಮಾರ್, ತರುಣ್ ಚಂದ್ರ, ಶ್ರೀಕಾಂತ್, ಶರ್ಮಿಳಾ ಮಾಂಡ್ರೆ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು ಎರಡು ಸಾವಿರದ ಹತ್ತರಲ್ಲಿ ತಮಿಳಿನಲ್ಲಿ ಬಂದ ಗೋವಾ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕಥೆ, ಚಿತ್ರಕಥೆ, ನಿರ್ದೇಶನ ಪುಟ್ಟಣ್ಣ. ಇದು ಎರಡು ಸಾವಿರದ ಹದಿನಾರರಲ್ಲಿ ರಿಲೀಸ್ ಆದ ಚಿತ್ರ. ಇದನ್ನು ಶ್ರೀನಿವಾಸರಾಜು ನಿರ್ದೇಶನ ಮಾಡಿರ್ತಾರೆ. ಕೋಮಲ್ ಕುಮಾರ್, ಪ್ರಿಯಾಮಣಿ, ಪಿ ರವಿಶಂಕರ್ ಲೀಡ್ನಲ್ಲಿ ಕಾಣಿಸ್ಕೊಂಡಿದ್ದು, ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ತೆಲುಗು ಭಾಷೆಯಲ್ಲಿ ಬಂದ ಗೀತಾಂಜಲಿ ಅನ್ನೋ ಕಾಮಿಡಿ ಹಾರರ್ ಚಿತ್ರದ ರೀಮೇಕ್ ಆಗಿರುತ್ತೆ. ನೋಡಿದ್ರಲ್ಲ ಗೆಳೆಯರೆ, ಕೋಮಲ್ ಕುಮಾರ್ ರವರು ನಾಯಕ ನಟನಾಗಿ ಎಷ್ಟು ಸಿನಿಮಾಗಳನ್ನು ಬೇರೆ ಭಾಷೆಯಿಂದ ರೀಮೇಕ್ ಮಾಡಿದ್ದಾರೆ ಅಂತ. ನಿಮಗೆ ಕೋಮಲ್ ಕುಮಾರ್ ಅವರ ಯಾವ ಸಿನಿಮಾ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಫೇಸ್ಬುಕ್ನಲ್ಲಿ ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬ್ನಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.